ಈ ಗ್ಲಾಸಲ್ಲಿ ನೀರನ್ನ ಎಷ್ಟೊತ್ತು ತನಕ ಹಿಡ್ಕೊಂಡಿರ್ಬೋದು? ಹೀಗೆ ಕೈಯಲ್ಲಿ ಎಷ್ಟು ಗಂಟೆ ಹಿಡ್ಕೋಬಹುದು ಲೆಕ್ಕ ಹಾಕಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾ, ಬಾಯಲ್ಲಿ ಹೇಳೋದು ತುಂಬ ಈಸಿ, ಆದರೆ ನಾವೇನಾದರೂ ಹಿಡ್ಕೊಳ್ಳೋದಕ್ಕೆ ಹೋದರೆ ಕೈ ನೋವು ನಮಗೆ ಆಗ ಗೊತ್ತಾಗತ್ತೆ ಅಲ್ವಾ? ಸೊ ಒಂದು ದಿನ ಇದನ್ನ ಹಿಡ್ಕೊಂಡ್ರೆ ಲೆಕ್ಕ ಹಾಕಿ ಏನಾಗ್ಬೋದು? ಕೈ ನೋವು ಬಂದು ಡಾಕ್ಟರ್ ಹತ್ರ ಹೋಗ್ಬೇಕಾಗಿ ಬರ್ಬೋದು, ಪೇಯ್ನ್ ಕಿಲ್ಲರ್ಗಳನ್ನ ತಗೋಬೇಕಾಗಿ ಬರ್ಬೋದು, ಬೇರೆ ಮೆಡಿಸಿನ್ಗಳನ್ನ ಕೂಡ ತಗೋಬೇಕಾಗಿ ಬರ್ಬೋದು, ಇನ್ನೂ ಜಾಸ್ತಿ ಅಂತಂದ್ರೆ ಎಕ್ಸ್ರೇ ಮಾಡ್ಬೇಕಾಗಿ ಬರ್ಬೋದು, ಏನೆಲ್ಲ ಟ್ರೀಟ್ಮೆಂಟ್ಗಳ ಅವಶ್ಯಕತೆ ಬರ್ಬೋದು ಅಲ್ವಾ? ಒಂದು ಎರಡು ತಿಂಗಳು ಮೂರು ತಿಂಗಳು ಹೀಗೆ ಹಿಡ್ಕೊಳ್ಳೋದಕ್ಕೆ ಸಾಧ್ಯನಾ? ಸಾಧ್ಯನೇ ಇಲ್ಲ. ಕೊನೆಗೆ ನಮ್ಮ ಕೈಯನ್ನೇ ಕಳ್ಕೋಬೇಕಾದಂಥ ಪರಿಸ್ಥಿತಿ ಕೂಡ ಬರ್ಬೋದು. ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವ್ಯಾವ್ದನ್ನ ಎಷ್ಟೆಷ್ಟು ನಾವು ಕೆಲಸ ಮಾಡೋದಕ್ಕೆ ಅದಕ್ಕೆ ಸಾಧ್ಯತೆ ಇದೆಯೋ ಅಷ್ಟು ಮಾತ್ರ ಕೆಲಸ ಕೊಡಬೇಕು. ಅಗತ್ಯಕ್ಕಿಂತ ಜಾಸ್ತಿ ಕೆಲಸ ಕೊಟ್ರೆ ಆ ಕೆಲಸ ಮಾಡುವಂತಹ ಅಂಗ ತನ್ನ ಸಾಮರ್ಥ್ಯವನ್ನೇ ಕಳ್ಕೊಂಡ್ಬಿಟ್ಟಿರುತ್ತೆ. ಅದ್ ಏನ್ ಮಾಡೋದಕ್ಕೆ ಸಾಧ್ಯ ಹೇಳಿ? ಈಗ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಚಿಂತೆ ಇರ್ಬೋದು, ಅದನ್ನ ಮನಸ್ಸಲ್ಲಿ ಇಟ್ಕೊಂಡ್ರೆ, ಈ ಕೈಯಲ್ಲಿ ನಾವು ನೀರಿನ ಗ್ಲಾಸನ್ನ ಹಿಡ್ಕೊಂಡ್ರೆ ಕೈ ಹೇಗೆ ನೋವು ಬರುತ್ತೆ ನೋಡಿ, ಅದೇ ತರಹ ಆ ಸಮಸ್ಯೆ ಕೂಡ ನಮ್ಮ ಮನಸ್ಸಲ್ಲೇ ಉಳಿದ್ರೆ ತಲೆನೋವು ಶುರುವಾಗುತ್ತೆ. ಆರಂಭದಲ್ಲಿ ತಲೆನೋವು, ಆಮೇಲೆ ಅದು ಯಾವ ನೋವಾಗಿ ಕನ್ವರ್ಟ್ ಆಗುತ್ತೆ, ಯಾವ ರೀತಿ ಮಾನಸಿಕ ಸಮಸ್ಯೆಯಾಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳೋದಕ್ಕೂ ಕೂಡ ಸಾಧ್ಯ ಇಲ್ಲ. ಯಾವುದಾದ್ರೂ ಒಂದು ಸಮಸ್ಯೆ ಬಂದಾಗ ಸ್ವಲ್ಪ ಸೊಲ್ಯೂಷನ್ ಬಗ್ಗೆ ಯೋಚನೆ ಮಾಡ್ಬೋದು ಆ್ಯಂಡ್ ಸೊಲ್ಯೂಷನ್ನ ಹುಡುಕಾಡ್ಬೋದು, ಆದಷ್ಟು ಪ್ರಯತ್ನವನ್ನ ಮಾಡ್ಬೋದು. ಸೊಲ್ಯೂಷನ್ನೇ ಸಿಗದೇ ಇದ್ದಂತಹ ಸಮಸ್ಯೆ ಆಗಿದ್ದಾಗ ಅದನ್ನು ತಲೆಯಿಂದ ತೆಗೆದು ಆ ಭಾರವನ್ನ ಕಳಚಿಟ್ಟು ನಾವು ಮಲಗಬೇಕಾಗತ್ತೆ ರಾತ್ರಿ ಆಯಿತು ಅಂತಂದ್ರೆ. ಯಾಕಂದ್ರೆ ನಿದ್ದೆ ನಮ್ಮ ದೇಹಕ್ಕೆ ಅತ್ಯಂತ ಅಗತ್ಯವಾದದ್ದು. ಅದೇ ತರಹ ದೈನಂದಿನ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳನ್ನ ಪಕ್ಕಕ್ಕಿಟ್ಟು ನಾವು ಜೀವನದಲ್ಲಿ ಮುಂದೆ ಹೋಗ್ತಾ ಇಲ್ಲ ಅಂತಂದ್ರೆ ಖಂಡಿತವಾಗಿಯೂ ಜೀವನ ಭಾರ ಅಂತ ಅನ್ಸೋದಕ್ಕೆ ಶುರುವಾಗುತ್ತೆ. ಹಾಗಾದ್ರೆ ನೀವು ಕೂಡ ನಿಮ್ಮ ಚಿಂತೆಯ ಭಾರವನ್ನ, ಏನೇ ಯೋಚನೆಗಳಿದ್ರು ಸಮಸ್ಯೆಗಳನ್ನ ಬದಿಗಿಡ್ತಾ ಇರ್ತೀರಿ ಅಲ್ವಾ? ಆಗಾಗ ಈ ಕೆಲಸವನ್ನ ಮಾಡ್ತಾನೆ ಇರ್ಬೇಕಾಗತ್ತೆ, ಆಗ್ಲೇ ಜೀವನ ಮುಂದಕ್ಕೆ ಹೋಗುದಂತೆ. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ವಾಪಸ್ ಬರ್ತೀನಿ. ನಮಸ್ಕಾರ.